ಅರ್ಧಮ್ಮನವ್ರು ಹೋದ್ರು ಇವನು ಹೋದ ಕೃಷ್ಣಮೂರ್ತಿ ಹೋದ್ರು ಎಲ್ಲರೂ ನಾವು ಹೋಗೋಣ ಅಂತ ಈ ಸಲ ನೀವೆಲ್ಲರೂ ಗಮನಿಸಬೇಕಾದ್ದೇನಂದ್ರೆ ಪ್ರಯಾಗರಾಜಲ್ಲಿ ಬಹಳ ಮುಖ್ಯವಾಗಿರೋದು ಎಲ್ಲೂ ಅಷ್ಟು ಕೋಟಿ ಜನ ಬಂದ್ರು ಬನ್ರಿ ಹಿಂದೂ ಧರ್ಮಕ್ಕೆ ಸೇರಿಬಿಡೋಣ ಅಂತ ಯಾವ್ದು ಎರ್ದವನು ಹೇಳಿಲ್ಲ ಇವತ್ತು ನಮ್ಮ ಧರ್ಮ ಏನು ಅಂದರೆ ಎಲ್ಲ ಧರ್ಮದವ್ರು ಏಕೋಭಿರುಚಿ ಹೇಳಿ ಎಲ್ಲ ಕಾರಣಕ್ಕೂ ಸಕಾಲಕ್ಕೆ ಕರೆದು ಎಲ್ಲರನ್ನೂ ಆ ಮಿಂದು ಸ್ನಾನ ಮಾಡಿದಾಗ ಏ ಇವನು ಮುಸಲ್ಮಾನು ಅವ್ನು ಕ್ರಿಶ್ಚಿಯನ್ನು ಇವನು ಇಸಾಯಿ ಅಥವಾ ಅವ್ನು ಪಂಜಾಬಿ ಅಂತ ಯಾರಿಗೂ ಬಂದು ದೇವಿ ಗಂಗೆ ಬೇಡ ಅಂತ ಹೇಳಿಲ್ಲ ಅದಕ್ಕೆ ಹೇಳೋದು ಒಂದು ನದಿಯ ಶಕ್ತಿ ಅಷ್ಟು ವೈಶಿಷ್ಟ್ಯತೆ ಅದು ಹಿಂದೂ ಸನ್ನದಾನತ ಧರ್ಮ ಅದಕ್ಕೆ ತಾವೆಲ್ಲರೂ ಇವತ್ತು ನಾವು ಆ ಭೋಗನಂದೀಶ್ವರನ ಸ್ನಾನವನ್ನು ಸಂಪೂರ್ಣವಾಗಿ ಆ ಭೋಗನಂದೀಶ್ವರನ ಜೊತೆ ಅಲ್ಲಿನ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವನ್ನು ಮಾಡ್ತಕ್ಕಂಥದ್ದು ಆ ಕಡೆ ಇರತಕ್ಕಂಥ ಅರುಣಾಚಲ ದರ್ಶನ ಉಮಾಮೇಶ್ವರನ ದರ್ಶನ ಇದೆಲ್ಲ ಒಂದು ವಿಶೇಷತೆ ಪಾಪ ಇವರು ಆಗಲೇ ಹೇಳಿದ್ರು ಜೋಡಿ ನಂದಿ ಅಂತ ಜೋಡಿ ನಂದಿ ಜೊತೆ ಜೋಡಿ ತೇರು ನೋಡಿ ಒಬ್ಬ ಮನುಷ್ಯ ಒಂದು ತೇರು ಕೊಟ್ಟಿರ್ತಾನೆ ಅದ್ರ ಜೊತೆಗೆ ಇನ್ನೊಂದು ತೇರು ನಿಂದ್ರೆ ಜೋಡಿ ತೇರು ಅಂತಲ್ಲ ಹುಚ್ಚು ಕಲ್ಪನೆ ಒಂದು ಕ್ಷೇತ್ರದಲ್ಲಿ ಜೋಡಿ ನಂದಿ ಇರುತ್ತೋ ಅದು ನಂದಿ ಅಲ್ಲ ಒಂದು ನಂದಿ ಇನ್ನೊಂದು ಭೃಂಗಿ ನಂದಿ ಭೃಂಗಿ ಇಲ್ಲದೆ ಜಗತ್ತಿಲ್ಲ ನಂದಿ ಅಂದ್ರೆ ಆಕ್ಸ್ ಸ್ನ್ಯಾಪ್ಕಾಟ್ ಬಳಿ ಭೃಂಗಿ ಅಂದರೆ ಬುಲ್ ಅಂದರೆ ಎರಡು ಗಂಡುಗಳೇ ಒಂದೇ ಬುಲ್ ಮೇಲೆ ಅಂದರೆ ಯಾವುದಾದ್ರೂ ಒಂದು ವಿಶೇಷವಾಗಿ ಕೋಣದ ಮೇಲೆ ಪರಮೇಶ್ವರ ಹೋದಂದ್ರೆ ಇದ್ದಾನೆ ಕಾಳಬೈರವಂ ದರ್ಶಯಾಮಿ ಪಾರ್ವತಿ ಜೊತೆ ಇದ್ರೆ ನಂದೀಶ್ವರನ ಮೇಲೆ ವಿಶೇಷವಾಗಿ ಸೌಮ್ಯವಾಗಿರ್ತಾನೆ ಅಂತ ಹೇಳ್ತಕ್ಕಂಥದ್ದು ಅದಕ್ಕೆ ಈ ನಂದಿ ಭೃಂಗಿ ಅಂತಕ್ಕಂಥವನಿಗೆ ನಂದಿಗೆ ಎರಡು ಕೊಂಬುಗಳಿರುತ್ತೆ ಗುಂಡಾಗಿ ಮುಂಡಾಗಿರ್ತಕ್ಕಂಥವ್ನು ಭೃಂಗಿ ಸೊ ನಂದಿ ಭೃಂಗಿ ಇಲ್ಲದೆ ದರ್ಶನ ಶಿವನ ಆಜ್ಞೆ ಇಲ್ಲ ಶಿವನ ದೇವಸ್ಥಾನಕ್ಕೆ ಹೋದರೆ ಪ್ರಾಕಾರದಲ್ಲಿರ್ತಕ್ಕಂಥ ಚಂಡಿಕೇಶ್ವರನ ದರ್ಶನ ಮಾಡದೇ ಬರಬಾರ್ದು ಶಿಖರ ದರ್ಶನಂ ಪಾಪ ಪುಣ್ಯಂ ಪರಿವರ್ತನಾ ಅಂತ ಹೇಳ್ತಾರೆ ಒಂದು ಸಲಿ ಶಿಖರ ದರ್ಶನ ದೂರದಿಂದ ಮಾಡೋದು ಸಾಕು ಅಂತ ಇಂಥ ಒಂದು ನಮ್ಮ ಭಾರತ ದೇಶದಲ್ಲಿ ನಂದಿ ಬೆಟ್ಟದ ಕೆಳಗೆ ಇರೋಂಥ ವಿಶೇಷವಾಗಿರ್ತಕ್ಕಂಥ ಈ ಕ್ಷೇತ್ರಕ್ಕೆ ಜನ ಶಿವರಾತ್ರಿ ಮಾತ್ರ ಬರ್ತಾರೆ ಭಾಳ ನಾಚಿಕ್ಕೇಡು ನಿಮ್ಮಗಳಿಗೆ ಅಲ್ಲಿ ಬಂದು ಎಲ್ಲ ಟೂರು ಟ್ಯಾಪರು ಅಂತ ಕೊಂಡ್ಕೊಂಡು ಮೇಲ್ಗಡೆ ಎಲ್ಲ ಕಪಿಗಳೆಲ್ಲ ಹೋಗ್ತಾರೆ ಹುಡುಗ ಹುಡುಗಿರು ಯಾರಾದರೂ ಬಂದು ಭಗವಂತ ಇಲ್ಲಿ ಕೂತಿದ್ಯಲ್ಲ ಎಷ್ಟೋ ಸಂತೋಷ ಬಂದು ನನ್ನ ಕರ್ಮವನ್ನು ಕಳಿ ನಾನು ಮಾಡಿರೋ ಪಾಪಕರ್ಮಗಳು ಗಂಗೆಯಲ್ಲಿ ಪವಿತ್ರವಾಗಿರ್ತಾರೆ ನಮ್ಮನ್ನು ಪರಿವರ್ತನೆ ಮಾಡು ಹೇಳಿ ಯಾವನಾದರೂ ಕೇಳ್ಕೊತೀರಾ ಊರಿಸುತ್ತೋ ಅನ್ನಿ ಎಲ್ಲ ಹೋಗ್ತಾರೆ ಮಾಲ್ಗೋಗಿ ಉರಿಸುತ್ತಾರೆ ಆದರೆ ಭಗವಂತನ ಹತ್ರ ಬರಬೇಕು ಅದಕ್ಕೆ ಈ ಸರಿ ಶನಿ ಮೀನು ರಾಶಿಗೆ ಬರ್ತಾನೆ ಫಸ್ಟ್ ಆಗಿ ಗುರು ಮಿಥುನ್ ರಾಶಿಗೆ ಹೋಗ್ತಾನೆ ದಂಡಂ ದಶಗುಣಂ ಭವೇತ್ ಯಾವತ್ತು ಶನಿ ಧನು ರಾಶಿಗೆ ಬಂದು ಕರೋನಾ ಹುಟ್ಕೊಂತು ಈಗ ಅದೇ ವಿಶೇಷವಾಗಿರೋ ಶನಿ ಮತ್ತೆ ಗುರು ಮನೆ ಮೀನು ರಾಶಿಗೆ ಹೋಗ್ತಾನೆ ನೆಕ್ಸ್ಟ್ ಬರ್ತಕ್ಕಂಥ ಕಾಯಿಲೆಗಳು ನೀರಿನಿಂದ ವಿಶೇಷವಾಗಿ ಉಸಿರಾಟದಿಂದ ಭಾಳ ತೊಂದರೆಗಳಾಗುತ್ತೆ ಫುಡ್ಡು ಊರೂರು ಮನೆಯಲ್ಲಿ ಯಾವ ಅಡುಗೆ ಮಾಡೋದೇ ಬಿಟ್ಬಿಟ್ಟಿದ್ರೆ ಟಿಫನ್ ಅಂದರೆ ಓಟ್ಲು ಮಧ್ಯಾಹ್ನ ಓಟ್ಲು ಇನ್ನು ಮೇಲಿದೆ ನೋಡಿ ಮುಸಲ್ ಮುಸಲ್ಪಂಡಿಗೆ ಆದ್ದರಿಂದ ನೀವುಗಳು ಮಾಡ್ತಕ್ಕಂಥ ಈ ರೋಗಗಳಿಗೆ ಪರಿವರ್ತನೆ ಭಗವಂತ ಅನಾಥೋ ದೈವರಕ್ಷಕ ಅಂತ ಹೇಳಿ ಆಪದ್ ಬಾಂಧವನ ಪರಮೇಶ್ವರನ ಪ್ರಾರ್ಥನೆ ಮಾಡಿ ನಿಮಗೆಲ್ಲರಿಗೂ ಲೋಕ ಶುಭಿಕ್ಷವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಅದಕ್ಕೆ ಅನುಋಣ ತ್ರಿನಕೇಶದಲ್ಲಿ ಈ ಜಾತಿಯವನು ಆ ಜಾತಿಯವನು ಜಗತ್ತಲ್ಲಿ ಎರಡೇ ಜಾತಿ ಅದಕ್ಕೆ ಉಮಾಮಹೇಶ್ವರ ಇರೋದಿಲ್ಲಿ ಏನು ಅಂದರೆ ಗಂಡು ಹೆಣ್ಣು ಉಮಾ ದೇಶಾಯ ವಿದ್ಮಹೆ ರಜೋತ್ಪಲಾ ದಿಮೇಹೆ ದನ್ನು ಅರ್ಧನಾರೀಶ್ವರ ಪ್ರಚೋದಯ ಅದಕ್ಕೋಸ್ಕರ ತಾವೆರೂ ಅಂಥ ಒಂದು ಪ್ರಮೇಶ್ವರನ ಧ್ಯಾನದಲ್ಲಿ ಮಾಡಿ ಜಾತಿ ಮತ ಭೇದವಿಲ್ಲದೆ ಪರಮಾತ್ಮನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ನಿಮಗೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆ ಒಂದೆಲ್ಲ ಕ್ಷೇತ್ರಗಳಿಗೆ ಹೋಗಿ ಬಂದೀನಿ ಇಷ್ಟವರೆಗೂ ಒಂದು ಹನ್ನೊಂದು ಈಶ್ವರ ದೇವಸ್ಥಾನ ಆಗೋಗಿದೆ ಈಗ ಇನ್ನೂ ನೀವೆಲ್ಲೂ ಅಟ್ಲೀಸ್ಟ್ ಐದು ಒಂದು ಹನ್ನೊಂದು ಇಲ್ಲ ಇಪ್ಪತ್ತೊಂದು ಯಥಾಶಕ್ತಿ ಪಕ್ಪಕ್ಕದಲ್ಲಿ ಪುಡಿದು ದೊಡ್ದು ಎಲ್ಲನೂ ಆ ದೇವರ ದರ್ಶನ ಮಾಡಿ ಪುನೀತ್ರಾಗಿ ಅಂತ ಹೇಳಿ ಮುಖಾಂತರ ಪ್ರಾರ್ಥನೆ ಮಾಡ್ತಾ ಹೇಳಿ ಹರ ನಮ ಪಾರ್ವತಿ ಪದಯೇ ಹರ ನಮ ದೇವ ಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಮೃದಂಗಮಯ ಓಂ ಶಾಂತಿ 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 ಎಲ್ಲ ದೇವಾನಗರ ಭಕ್ತ ಪ್ರಿಯರೇ ಪ್ರಿಯ ವೀಕ್ಷಕರೇ ತಮ್ಮೆಲ್ಲರಿಗೂ ಆಧಾರದ ಸ್ವಾಗತ ಸುಸ್ವಾಗತ ನಂದೀಶ್ವರನ ಭೋಗನಂದೀಶ್ವರನ ಅನುಗ್ರಹ ಪಡಿಬೇಕು ಅಂದರೆ ಯೋಗನಂದೀಶ್ವರನ ಅನುಗ್ರಹ ಪಡಬೇಕಾದ್ರೆ ಎಷ್ಟೋ ಜನ್ಮದ ಪುಣ್ಯ ಶಿವರಾತ್ರಿ ಅಂದು ಈ ವಿಶೇಷವಾಗಿರ್ತಕ್ಕಂಥ ಭೋಗನಂದೀಶ್ವರ ಯೋಗನಂದೀಶ್ವರನ ಸಂಪೂರ್ಣವಾಗಿ ಕೃಪಾಶೀರ್ವಾದ ಪಡೀಬೇಕು ಅಂದರೆ ಈ ವರ್ಷ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಏನಂದರೆ ಮರಳೋ ಜಾತ್ರೆ ಮರಳೋ ಅಂತ ಸಾಧಾರಣವಾಗಿ ಈಗ ಪ್ರಯಾಗ್ರಾಜಿಗೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಎಲ್ಲರೂ ಹೋಗಿ ಸ್ನಾನವನ್ನು ಮಾಡಿ ಬಂದಿದ್ದಾರೆ ಗಂಗೆ ಚಮನೇಚವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಗ್ ಕೂರು ಅಂತ ಈ ಗಂಗಾದೇವಿ ಸ್ಮರಾಮಿ ಹೇಳಿ ಆ ಗಂಗಾ ಯಮುನಾ ಸರಸ್ವತಿಯನ್ನ ಸಂಗಮವಾಗಿ ನೋಡಿರ್ತಕ್ಕಂಥ ವೈಶಿಷ್ಟ್ಯತೆ ಹೋಗಿ ಬಂದಿರತಕ್ಕಂಥದ್ದು ಬಹಳ ಮುಖ್ಯ ಆದ್ದರಿಂದ ಎಲ್ಲ ಈಶ್ವರ ದೇವಸ್ಥಾನದಲ್ಲಿ ವಿಜೃಂಭಣೆ ಏನು ಅಂದರೆ ಶಿವರಾತ್ರಿಗೆ ಇವತ್ತು ಸುಮಾರು ಒಂಬತ್ತು ಕೋಟಿಯಿಂದ ಹತ್ತು ಕೋಟಿ ಜನ ಸ್ನಾನವನ್ನು ಮಾಡ್ತಾ ಇದ್ದಾರೆ ಪ್ರಯಾಗರಾಜಲ್ಲಿ ಆ ಮೌನಿ ಅಮಾವಾಸ್ಯ ದಿವಸ ಒಂದು ಹನ್ನೊಂದು ಕೋಟಿ ಜನ ಸ್ನಾನ ಮಾಡಿದ್ರು ನಾವೆಲ್ಲ ಹೋದಾಗ ತದನಂತರ ವಸಂತ ಪಂಚಮಿ ಅದಾದಮೇಲೆ ಹೀಗೆ ಶಿವರಾತ್ರಿ ಕೊನೆ ಅಂತ ಅಂದ್ಕೊಂಡಿದ್ದಾರೆ ಆದರೆ ಒಂದು ಮಾತ್ರ ಎಲ್ಲ ವೀಕ್ಷಕರು ಹೇಳೋದು ಯಾವ ಕಾಲಕ್ಕೂ ದಯವಿಟ್ಟು ಅನ್ಯತಾ ಭಾವಿಸ್ದೆ ಒಂದು ಮನೆ ಗೃಹ ಪ್ರವೇಶ ಆದಾಗ ಗೃಹ ಪ್ರವೇಶದಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದಾಗ ವೈಭವ ಆ ವೈಭವದಲ್ಲಿ ಜನಗಳು ಹೋಗ್ತಾರೆ ಬರ್ತಾರೆ ಹಾಗೆ ಅನ್ಬಿಟ್ಟು ಮರುದಿವಸ ನಿಮ್ಮ ಸ್ನೇಹಿತರು ಮನೆಗೆ ಗೃಹ ಪ್ರವೇಶಕ್ಕೆ ಆದಮೇಲೆ ಮನೆಗೆ ಹೋಗ್ಬಾರ್ದು ಅಂತ ಏನೂ ಇಲ್ಲ ಗಂಗಾ ಯಮುನಾ ಸರಸ್ವತಿಯ ಸಂಗಮ ಶಾಶ್ವತವಾಗಿರೋದ್ರಿಂದ ನೀವುಗಳು ಅಯ್ಯೋ ಎರಡು ಇಪ್ಪತ್ತಾರನೇ ತಾರೀಕು ಮುಗದೆ ಹೋಗುತ್ತೆ ಆಮೇಲೆ ಮಾಡಿದರೆ ಪ್ರಯೋಜನ ಇಲ್ಲ ಯಾರು ಹೇಳಿದ್ರು ನಿಮಗೆಲ್ಲ ಯಾವ ಕಾಲಕ್ಕೂ ಒಬ್ಬ ವಿಶೇಷವಾಗಿರ್ತಕ್ಕಂಥ ಸಂಗತಿ ಏನು ಅಂದರೆ ಅಮೃತ ಶಿಲೆ ಯಾವತ್ತೂ ಅಮೃತ ಬಿಂದು ಬಿದ್ದಿರೋ ಸ್ಥಳದಲ್ಲಿ ಎಲ್ಲರೂ ಸ್ನಾನ ಮಾಡಿರ್ತಕ್ಕಂಥ ಅವಕಾಶ ಅದರಲ್ಲಿ ಸಜ್ಜನರು ಎಲ್ಲರೂ ಸ್ನಾನ ಮಾಡಿದ್ದಾರೆ ಅಗೋರಿಗಳು ಸ್ನಾನ ಮಾಡಿದ್ದಾರೆ ವಿಶೇಷವಾಗಿರ್ತಕ್ಕಂಥ ನಾಗಾಸಾಧುಗಳು ಸ್ನಾನ ಮಾಡಿದ್ದಾರೆ ಕಾಪಾಲಿಕರು ಸ್ನಾನ ಮಾಡಿದ್ದಾರೆ ಹೇಳಿ ನಿಮಗೆಲ್ಲ ಒಂದು ಭಾವನೆ ಆಶಾಭಾವನೆ ಆದರೂ ಸಹ ನಿಜವಾದ ಅಗೋರಿಗಳು ಕಾಪಾಲಿಕರು ಅಥವಾ ನಾಗಾಸಾಧುಗಳು ಯಾವತ್ತೂ ಯಾರ ಹತ್ರನೂ ಹೋಗೋದಿಲ್ಲ ಯಾರ ಹತ್ರ ಮಾತಾಡೋಲ್ಲ ಏನೂ ಕೊಡೋದಿಲ್ಲ ಅವ್ರು ನಿಜವಾದ ನಾಗಸಾಧುಗಳು ಅಗೋರಿಗಳು ಮಿಕ್ಕಿದವರಲ್ಲಿ ಯಾರಿದ್ದಾರೆ ಕಲ್ಪೆ ವಿಶೇಷವಾಗಿರ್ತಕ್ಕಂಥ ಒಂದು ಅಷ್ಟು ಜನ ಉದರೆ ನಮಗೆ ತುಂಬ ಹುಕೃತ ಅಂತ ಸೊ ಅದರಿಂದ ಆ ಒಂದು ದರ್ಶನ ಪಡೆದಿರ್ತಕ್ಕಂಥದ್ದೋಸ್ಕರ ನೀವೆಲ್ಲ ಹೋಗೋದು ಮನುಷ್ಯ ಭಗೀರಥ ನಮ್ಮನ್ನು ಕರೆದಿದೆ ಅನ್ನೋದಕ್ಕೆ ಭಗೀರಥ ಪ್ರಯತ್ನ ಅಂತ ಕರೆಯೋದು ಇಂಥ ಒಂದು ಭಗೀರಥ ಭೂಲೋಕಕ್ಕೆ ಗಂಗೆಯನ್ನು ತಗೊಂಬಂದಿರೋದು ಎಲ್ಲ ಅಸ್ಥಿಗಳನ್ನು ಪರಿಪೂರ್ಣವಾಗಿ ನಮ್ಮ ವಂಶಜರು ಏನಾಗಿದೆ ಪಾಪಕರ್ಮಗಳು ಮಾಡಿದರೆ ಕಾಶಿ ವಿಶ್ವನಾಥನ ಅನುಗ್ರಹದಲ್ಲಿ ಮಹಾ ಅಂತ ಕರಿತೀವಿ ಅವನ ಅನುಗ್ರಹ ಪಡೆಯೋಕ್ಕೆ ಮೂರು ತ್ರಿಕೋಣಾತ್ಮಿಕ ದೀಪಕ ಮೂರು ತ್ರಿಕೋಣಗಳಲ್ಲಿ ವಿಶೇಷವಾಗಿ ಸಾನಸ ಸಂಧ್ಯಾವನೆ ಅಂತ ಕರೀತಾರೆ ಆ ಮೂರು ತ್ರಿಕೋಣಗಳೇನು ಗಯಾ ಗಯಾಶ್ರಾದ್ದವನ್ನು ಮಾಡ್ತಕ್ಕಂಥದ್ದು ವಿಶೇಷವಾಗಿ ಕಾಶಿ ಶ್ರಾದ್ದವನ್ನು ಮಾಡೋದು ಅಲಹಾಬಾದಲ್ಲಿ ಶ್ರಾದ್ದ ಮಾಡೋದು ತ್ರಿಕೋಣಾತ್ಮಿಕ ದೀಪಕ ಮೂರು ತ್ರಿಕೋಣಗಳು ಆ ಮೂರು ತ್ರಿಕೋಣದಲ್ಲಿ ಸರಸ್ವತಿ ಗೌಪ್ಯವಾಗಿರ್ತಕ್ಕಂಥವಳು ಸರಸ್ವತಿ ಮಹಾಕಾಳಿ ಎಲ್ಲರೂ ಅಂದ್ಕೊಂಡಾಗೆ ದುರ್ಗಾ ಲಕ್ಷ್ಮಿ ಲಕ್ಷ್ಮೀ ಕೋಪಿಷ್ಟ್ಲು ಸರಸ್ವತಿ ಇಷ್ಟು ಕೋಪ ನಿಮ್ಗೆ ಎಷ್ಟೋ ಜನ ಗೊತ್ತಿಲ್ಲ ಅದಕ್ಕೆ ರಾಜಮತಂಗಿ ಅಂತ ಕರೀತಾರೆ ಈ ರಾಜಮಾತಂಗಿ ತಂಗಿ ಪರಮೇಶ್ವರನ ತಂಗಿಯಾಗಿರೋದ್ರಿಂದ ಶಿವರಾತ್ರಿ ಅಂದರೆ ಅವಳ ಸಂಗಮ ಆಗುತ್ತೆ ಈ ಶಿವರಾತ್ರಿ ಸಂಗಮ ಆಗೋ ಸಮಯಕ್ಕೆ ಆ ಒಂದು ಸ್ನಾನ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಪಾಪಕರ್ಮಗಳು ಪೂರ್ವಜರು ಯಾರ್ಯಾರಿದ್ದಾರೋ ಒಂದು ಸ್ವಲ್ಪ ನೀರು ತೊಗೊಂಬಂದು ನೀವು ಸ್ನಾನ ಮಾಡಿ ಗಂಟೆ ಏನು ಹೋಗಲ್ಲ ಗಂಗೆ ಯಾವತ್ತು ಪವಿತ್ರಳು ಅದಕ್ಕೆ ಆರ್ಕಲಾಜಿ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಸರ್ವೆ ಏನು ಮಾಡಿದರೆ ಗಂಗೆ ಎಷ್ಟು ಪವಿತ್ರಳು ಅಂದರೆ ಒಂದು ಸಾವಿರ ದಿನ ಒಂದು ಹೆಣವನ್ನು ಆ ಕಾಶಿ ಕ್ಷೇತ್ರದಲ್ಲಿ ದಾರ ಕಟ್ಟಾಕಿ ನೀರು ಮಧ್ಯದಲ್ಲಿ ಆ ಹೆಣನ ಮರದ ಮೇಲೆ ತೇಲ ಹಾಕಿದ್ರು ಒಂದು ಸಾವಿರ ದಿನ ವಾಸನೆ ಬರಲಿಲ್ಲ ಹುಳ ಬಂದಿಲ್ಲ ತದನಂತರ ಆ ಹೆಣನ ಎತ್ತಿ ಪಕ್ಕಕ್ಕೆ ಮೆಟ್ಲ ಮೇಲೆ ಹಾಕಿದ ತಕ್ಷಣವೇ ಎಷ್ಟು ಹುಳಗಳು ಬಂತು ಎಷ್ಟು ವಾಸನೆ ಅಂದರೆ ಅಷ್ಟು ವಾಸನೆ ಅದೇ ಗಂಗೆ ಪವಿತ್ರಳು ಅಂತ ಸೂಕ್ಷದ ಸಾಕ್ಷಿ ಅಂಥ ಒಂದು ಗಂಗೆನ ವಿಶೇಷವಾಗಿ ಪ್ರಯಾಗರಾಜಕ್ಕೆ ಹೋಗಿ ಬಂದಿರಂದ್ರೆ ಇದೆಲ್ಲ ಜನಗಳಿಗೇನಾಗಿದೆ ಓಹೋ ಪ್ರಯಾಗರಾಜ್ಗೆ ಹೋಗಿ ಬಂದುಬಿಟ್ಟಿದ್ವಿ ಆ ನೀರನ್ನು ತೊಗೊಂಬಂದು ಈಶ್ವರನ ಸ್ನಾನ ಮಾಡಿಸಿ ಅಂತ ಬನ್ನಿ ಅಂದರೆ ಒಬ್ಬರು ಬರೋಲ್ಲ ಬೇಕಾದಾಗ ಬರ್ತಾರೆ ಬೇಡದೇದಾಗ ಬರೋಲ್ಲ ಇವರೆಲ್ಲ ಹೆಂಗೆ ಅಂದರೆ ಕೋತಿಗಳು ತಾವು ಹೋದಾಗ ಎಲ್ಲ ಕೋತಿಗಳು ಹಿಂದಕ್ಕೆ ಹೋಗುತ್ತೆ ಬಿಟ್ಟರೆ ಎಲ್ಲ ಯಾರೂ ಸೇರೋದಿಲ್ಲ ಮನುಷ್ಯ ಯಾವತ್ತಿ ಒಂದೇ ಥರ ಇರಬೇಕು ಹರಿಯೋ ನೀರು ಥರ ಇರಬಾರ್ದು ಒಂದೇ ಸ್ಥಿರವಾದ ಬುದ್ಧಿ ಇರಬೇಕು ಅದಕ್ಕೆ ಆ ಕಪಿಗಳು ಅಂತ ಹೇಳುತ್ತೆ ಸೊ ವಂಶದಿಂದ ಬಂದಿರತಕ್ಕಂಥ ನಾವುಗಳಿಗೆ ಒಂದು ವಿಶೇಷವಾಗಿರೋ ರಾಜಕ್ಕೆ ಈ ಒಂದು ಭೋಗನಂದೀಶ್ವರ ಸ್ಥಾನದಲ್ಲಿ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಶಿವರಾತ್ರಿ ಎಂದು ಯಾರು ಐದು ಲಿಂಗವನ್ನ ದರ್ಶನ ವಾಯು ಜಲ ಭೂಮಿ ಆಕಾಶ ಇಲ್ಲವಾ ನವದೋ ರಂಧ್ರಗಳಿಗೆ ಪರಿಪೂರ್ಣವಾಗಿರ್ತಕ್ಕಂಥ ತತ್ವದಲ್ಲಿ ಪರಮೇಶ್ವರ ಆ ಒಂದು ದರ್ಶನವನ್ನು ಮಾಡ್ಬೋದು ಇಲ್ಲದೆ ಇದ್ರೆ ಏಕಾದಶವಾರ ರುದ್ರ ಆಂಜನೇಯನೂ ಸೇರಿಸಿ ಒಂದು ರುದ್ರನ ಹತ್ತು ಅಂದ್ರೆ ಒಂದು ರುದ್ರ ಸಾಕ್ಷಾತ್ ಆಂಜನೇಯ ಅದಕ್ಕೆ ಏಕಾದಶವಾರ ರುದ್ರ ಅದಕ್ಕೆ ಆಂಜನೇಯ ಇಲ್ದೇ ಇರೋ ಊರಿಲ್ಲ ಅಂತ ಹೇಳುತ್ತೆ